ಈ ಸಾರಿ ದಸರಾ ಸ್ವಲ್ಪ ಮುಂಚಿತವಾಗಿ ಬಂದಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿನಿಂದ ಅಕ್ಟೋಬರ್ ಎರಡನೇ ತಾರೀಕಿನವರೆಗೆ ನಡೀತದೆ. ನವರಾತ್ರಿ ಒಂಬತ್ತು ದಿನಗಳ ಬದಲು ಈ ಸಾರಿ ಹತ್ತು ದಿನಗಳಾಗ್ತದೆ. ವಿಜಯದಶಮಿ ದಿನ ಸೇರಿ ಹನ್ನೊಂದು ದಿನ ಆಗುತ್ತೆ. ಅಂದರೆ ನಾರ್ಮಲಿ ಹತ್ತು ದಿನಗಳು ನಡೀತಿತ್ತು, ಈ ಸಾರಿ ಹನ್ನೊಂದು ದಿನಗಳು. ಏನೋ ಅಧಿಕ ಏನದು
ಅದಕ್ಕೆ
ಎಲ್ಲ ಅಧಿಕ ಅಧಿಕ ಪಂಚಮಿ, ಹಾಂ ಎರಡು ದಿನ ಪಂಚಮಿ ಬಂದಿರೋದ್ರಿಂದ ಹನ್ನೊಂದು ದಿನ ಹಿಂದೆನೂ ನಡೆದಿದೆ.
ಪಂಚಮಿ ಪಂಚಮಿ
ಹನ್ನೊಂದು ದಿನಗಳು ನಡೆದಿರ್ತಕ್ಕಂಥ ನಿದರ್ಶನಗಳಿದ್ದಾವೆ.
ಎಂಟು ಎಂಟು ಸಾರಿ ನಡೆದಿದೆ. ಎಂಟು ಸಾರಿ ಹನ್ನೊಂದು ದಿನ ನಡೆದಿದೆ.
ಎಂಟು ಸಾರಿ ನಡೆದಿದೆ. ಈ ಸಾರಿ ಒಳ್ಳೆ ಮಳೆಯಾಗಿದೆ. ಕೆರೆ ಕಟ್ಟೆಗಳು, ನದಿಗಳೆಲ್ಲ ತುಂಬಿದ್ದಾವೆ. ರೈತರು ಮುಖದಲ್ಲಿ ಸಂತಸ ಇದೆ. ಸರ್ಕಾರದ ಆಡಳಿತದ ಬಗ್ಗೆ ಅವರಿಗೆ ಎಲ್ರಿಗೂ ಕೂಡ ಖುಷಿ ತಂದಿದೆ. ಅಗ್ರಿಕಲ್ಚರ್ ಆಕ್ಟಿವಿಟೀಸ್ ಎಲ್ಲ ಪ್ರಾರಂಭ ಆಗಿದ್ದಾವೆ. ಒಟ್ಟಾರೆಯಾಗಿ ರೈತರು ಸಮಾಧಾನದಿಂದ, ನೆಮ್ಮದಿಯಿಂದ ಇದ್ದಾರೆ. ಅದಕ್ಕೋಸ್ಕರ ಈ ಸಾರಿ ದಸರಾನ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಮೊದಲಿನಂತೆ because ಈ ದಸರಾ ಶ್ರೀರಂಗಪಟ್ಟಣದಲ್ಲಿ ಮೊದಲು ರಾಜಧಾನಿಯಾಗಿತ್ತು ಶ್ರೀರಂಗಪಟ್ಟಣ, ಅಲ್ಲಿ ನಡೀತಾ ಇತ್ತು, ಅಲ್ಲಿ ದಸರಾ ನಡೀತದೆ. ಮೈಸೂರಿನಲ್ಲಿ ದಸರಾ ನಡೀತದೆ.
ಜನರು ಈ ಸಾರಿ ನಿರೀಕ್ಷೆ ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಜನ ಬರ್ಬೋದು ಅಂತ ನಿರೀಕ್ಷೆ ಇದೆ. ಅರಮನೆ ಒಳಗಡೆ ಪ್ರತಿ ಸಾರಿನೂ ಕೂಡ ಅಲ್ಲಿ ದಸರಾ ಅಲ್ಲಿಂದ ಪ್ರಾರಂಭ ಆಗುತ್ತೆ, ಜಂಬೂ ಸವಾರಿ. ಅಲ್ಲಿ ನೂಕು ನುಗ್ಲಾಗದೆ ರೀತಿ ನೋಡ್ಕೋಬೇಕು ಅಂತೇಳಿ ಪೊಲೀಸ್ನವರಿಗೆ ಕಟ್ಟುನಿಟ್ಟಿನ ನಿರ್ದೇಶನ ಕೊಟ್ಟಿದೆ. ಮತ್ತು ಪೊಲೀಸ್ನವರು ಜನಸ್ನೇಹಿಗಳಾಗಿ ವರ್ತಿಸಬೇಕು ಅಂತೇಳಿ ಸೂಚನೆ ಕೊಟ್ಟಿದೆ. ಮತ್ತು ಕಳೆದ ಸಾರಿ ವಸ್ತು ಪ್ರದರ್ಶನ ಮಳಿಗೆಗಳು ಮತ್ತು ಸರ್ಕಾರಿ ಮಳಿಗೆಗಳು
ನಾನು ಫೈಲ್ಸ್ ಇದ್ದಂಗೆ ರೆಡಿ ಮಾಡ್ಕೊಳಕ್ಕೆ ಫೈಲ್ಸ್.
ದಸರಾ ವಸ್ತು ಪ್ರದರ್ಶನ ಪ್ರಾರಂಭ ಆಗೋ ದಿನನೇ, ಉದ್ಘಾಟನೆ ಆಗೋ ದಿನನೇ ತುಂಬಿದ್ದು. ಈ ಸಾರಿ ಎಲ್ಲ ನೂರಕ್ಕೆ ನೂರು ತುಂಬಬೇಕು. ಹೋದ ಸಾರಿ ತೊಂಬತ್ತು ಪರ್ಸೆಂಟ್ ಅಷ್ಟು ತುಂಬಿತ್ತು, ಈ ಸಾರಿ ನೂರಕ್ಕೆ ನೂರು ತುಂಬಬೇಕು ಅಂತೇಳಿ ಸೂಚನೆ ಕೊಟ್ಟಿದ್ದೇನೆ. ಆಮೇಲೆ ಅನುದಾನ ಸರ್ಕಾರ ಹೋದ ಸಾರಿ ನಲವತ್ತು ಕೋಟಿಯಷ್ಟು ಖರ್ಚು ಮಾಡಿತ್ತು. ಯಾವುದೇ ಪೆಂಡಿಂಗ್ ಬಿಲ್ಸ್ ಇಲ್ಲ. ಪೆಂಡಿಂಗ್ ಯಾವ ಬಿಲ್ಗಳು ಇಲ್ಲ ಈ ಸಾರಿ. ಸಾಮಾನ್ಯವಾಗಿ ಪ್ರತಿ ಸಾರಿನೂ ಕೂಡ ಹಳೆ ಬಾಕಿ ಉಳ್ಕೊಂಡಿರ್ತಕ್ಕಂಥದ್ದನ್ನು ನೋಡ್ತಿದ್ದೋ. ಈ ಸಾರಿ ಯಾವುದೇ ಬಾಕಿ ಉಳಿದಿಲ್ಲ. ಅದನ್ನು ಎಕ್ಸಿಕ್ಯೂಟಿವ್ ಕಮಿಟಿಯವರು ಒಂದು ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕಾರಿ ಸಮಿತಿ ಇದೆ. ಅವರು ಎಷ್ಟು ಖರ್ಚಾಗುತ್ತೆ ಅಷ್ಟು ಹೇಳಿದ ಮೇಲೆ ಆ ಸರ್ಕಾರ ಭರಿಸ್ತಕ್ಕಂಥ ಕೆಲಸ ಮಾಡ್ತದೆ. ಆಮೇಲೆ ವಿದ್ಯುತ್ ಶಕ್ತಿ ಕಳೆದ ಬಾರಿ ಇಪ್ಪತ್ತೊಂದು ದಿನಗಳು ಆಗಿತ್ತು, ಭಾಳ ಆಕರ್ಷಣೀಯವಾಗಿ ಮಾಡಿದರು. ಈ ವರ್ಷನೂ ಕೂಡ ಇಪ್ಪತ್ತೊಂದು ದಿನಗಳ ಕಾಲ ಇರಬೇಕು ಮೈಸೂರು ನಗರದಲ್ಲಿ. ಆ ದೀಪಾಲಂಕಾರ, ದೀಪ ಅಲಂಕಾರ, ದೀಪ ಅಲಂಕಾರ, ದೀಪಾಲಂಕಾರ, ಸವರ್ಣ ದೀರ್ಘ ಸಂಧಿ.
ಅವ್ರು ಮಂಗಳೂರು ಭಾಷೆ ಹೇಳ್ತಾವ್ರೆ ಅಷ್ಟೇ. ಮಂಗಳೂರ್ದು ಗ್ಲಾಮರಸ್ ಭಾಷೆ.
ದೀಪ ಅಲಂಕಾರ.
ಹತ್ತು ಕೋಟಿ ಜಾರ್ಜ್ ಹೇಳೋದು, ಹತ್ತು ಕೋಟಿ ಜಾರ್ಜ್ ಇಲಾಖೆ,
ಆ ಏನು?
ಹತ್ತು ಕೋಟಿ ರೂಪಾಯಿ ಜಾರ್ಜ್ ಇಲಾಖೆದು ಒಂದು.
ಇವರು ಇವ್ರ ಇಲಾಖೆದು ಖರ್ಚು ಅಂತ
ಹಾಂ, ಅವರು ಅವರವರೇ. ಆಮೇಲೆ ಪಿ ಡಬ್ಲ್ಯೂ ಡಿ ಮತ್ತು ವಿದ್ಯುತ್ ಇಲಾಖೆ, ವಿದ್ಯುತ್ ಇಲಾಖೆ ದೀಪಾಲಂಕಾರ ಮಾಡಲಿಕ್ಕೆ ಖರ್ಚನ್ನು ಅವರೇ ಭರಿಸ್ಕೋಬೇಕು.
ಚಾಮರಾಜನಗರ ಸೇರಿಸ್ಬಿಡಿ.
ಯಾವಾಗಲೂ ಅವರೇ ಮಾಡ್ತಿದ್ರು.
ಚಾಮರಾಜನಗರದಲ್ಲಿ ಏನು ಯಾವ ನಡೀತಿತ್ತು ದಸರಾ ಯಾವಲ್ಲಾರು ಮಾಡಲ್ಲ ನಾವು ಅಲ್ಲಿ ದಸರಾನ.
ನೀವೇ ಮಾಡಿಸಿರೋದಲ್ಲ ಸರ್,
ಇನ್ನು ಚಾಮರಾಜನಗರದಲ್ಲಿ ಮಾಡಲ್ಲ ಇನ್ನು.
ಹೋದ್ ಹೋದ್ ಸರ್ ಮಾಡಿದ್ರು ಚೆನ್ನಾಗಿ.
It is not correct. ಮೈಸೂರಿನಲ್ಲಿ ದಸರಾ ಇರೋದು, ಏನು ಚಾಮರಾಜನಗರದಲ್ಲಿ ಇದ್ರ ಅರಸರು?
ನೀವೇ ಶುರು ಮಾಡಿಸಿರೋದು.
ಇಲ್ಲ, ನಾನು ಮಾಡಿಸಿಲ್ಲಪ್ಪ, ನಾನಿದ್ದಾಗ ಮಾಡಿರಲಿಲ್ಲ ಅದನ್ನು. ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತು ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾಗ ಆಗ ಮಾಡಿರಲಿಲ್ಲ.
ಹದಿಮೂರರಿಂದ ಹದಿಮೂರಿಂದ ನೀವೇ ಶುರು ಮಾಡಿಸಿರೋದು.
ಹಾಂ, ಏ ಇಲ್ಲಪ್ಪ, ನಾನು ಮಾಡಿ Chamarajanagar ನೀವು ಒತ್ತಾಯ ಮಾಡೋಕ್ಕೆ ಹೋಗ್ಬೇಡಿಯಪ್ಪ ಈ ಸಾರಿ, ಸುಮ್ಮನೆ.
ಇಲ್ಲಿ it's okay,
ಅರ್ಬ ದಸರಾ ಯಾಕೆ ಶ್ರೀರಂಗಪಟ್ಟಣದಲ್ಲಿ ಮಾಡ್ತೀವಿ ಅಂತಂದರೆ, ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭ ಆಯಿತು, ಅದು ರಾಜಧಾನಿಯಾಗಿತ್ತು.
ಕ್ಯಾಪಿಟಲ್ ಅವರು.
ನೀವೆಲ್ಲ ಚಾಮರಾಜನಗರಕ್ಕೆ ಬರ್ರಿ, ಅಲ್ಲ ಮೈಸೂರಿಗೆ ಬರ್ರಿ ಎಲ್ಲ ಚಾಮರಾಜನಗರದವರು. ಹಾಗಾದರೆ ಕೊಡಗಿನವರು ಕೇಳ್ತಾರೆ, ಕೊಡೋಕ್ಕಾಗತ್ತಾ? ಮಂಗಳೂರವರು ಕೇಳ್ತಾರೆ ಈಗ.
ರಾಜ್ಯ.
ಚಾಮರಾಜನಗರ ಜನನ ಮಂಟಪ ಸರ್, ಮಹಾರಾಜ ಜನನ ಮಂಟಪ ಸರ್.
ಆ
ಚಾಮರಾಜನಗರದಲ್ಲಿ ಮಹಾರಾಜ ಜನನ ಮಂಟಪ ಸರ್, ಅಲ್ಲಿ ಮಹಾರಾಜ ಜನ್ಮ ತಾಳಿದ್ರು.
ಚಾಮರಾಜನಗರ? ಏ ಇಲ್ಲ ಇಲ್ಲಪ್ಪ, ಚಾಮರಾಜನಗರದಲ್ಲಿ ಅರಸರು ಯಾವಾಗಲೂ ವಾಸ ಮಾಡಿರಲಿಲ್ಲ, ಅಲ್ಲಿ ಕೊಡಲ್ಲ.
ಮಂಟಪ ಇದೆ ಸರ್ ನಮ್ಮ.
ನೀವು ಮೈಸೂರಿನಲ್ಲಿ ಅಲ್ಲ ಚಾಮರಾಜನಗರದಲ್ಲಿ ಶ್ರೀರಂಗಪಟ್ಟಣದಲ್ಲಿ ದಸರಾ ಮಾಡೋದ್ರಿಂದ ಮೈಸೂರಿಗೆ ದಸರಾಕ್ಕೆ ಬರೋರು ಮತ್ತು ಅದರ ಮಹತ್ವ ಕಡಿಮೆ ಆಗುತ್ತೆ.
ಸೊ ಅದಕ್ಕೆ ಬೇಕಾದಂಥ ಖರ್ಚುಗಳನ್ನು ಸರ್ಕಾರ ಭರಿಸ್ತದೆ. ಇನ್ನುಳಿದಂತೆ.